ಈ ರೀತಿ ತಾವೆಲ್ಲರೂ ಒಂದಾಗಿ ನಮ್ಮ ಫಿಸಿಕಲಿ ಚಾಲೆಂಜ್ ವೀಲ್ ಚೇರನ್ನು ಬಳಕೆ ಮಾಡ್ತಿರೋ ನಮ್ಮೆಲ್ಲ ಆ ಕ್ರೀಡಾಪಟುಗಳಿಗೆ ಇಂಥ ಒಂದು ಕ್ರೀಡಾ ಅವಕಾಶವನ್ನು ತಾವು ಮಾಡಿಕೊಟ್ಟಿರುವಂಥದ್ದು ನಿಜಕ್ಕೂ ಒಂದು ಸ್ಫೂರ್ತಿದಾಯಕವಾಗಿದೆ. ಮತ್ತು ನಿಮ್ಮ ಸ್ಲೋಗನು, ಲೋಗೋನು, ಮೋಟೋ ಭಾಳ ಚೆನ್ನಾಗಿದೆ. ಭಾಳ ಮೋಟೋ ಮತ್ತು ಸ್ಲೋಗನ್ ಭಾಳ ಚೆನ್ನಾಗಿದೆ. Breaking barriers, creating champions, fantastic, very impressive, very impactful ಆಗಿದೆ ಸ್ಟೇಟ್ಮೆಂಟ್ ನಿಜಕ್ಕೂ. ಒಟ್ಟಾರೆ ನಿಮ್ಮೆಲ್ಲರ ಪ್ರಯತ್ನ ಈ ರೀತಿ ನಮ್ಮ ನಮ್ಮ ಜವಾಬ್ದಾರಿಯನ್ನು ಪ್ರತಿಯೊಬ್ಬರು ಸಮಾಜದಲ್ಲಿ ನಮ್ಮ ನಮ್ಮ ಆಸಕ್ತಿ ಇರೋಂಥ ಒಂದು ಕ್ಷೇತ್ರದಲ್ಲಿ ಆಸಕ್ತಿನ ತೋರಿ ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸೋ ಮೂಲಕ ನಮ್ಮ ಬದುಕು ಸಾರ್ಥಕತೆಯನ್ನು ಮಾಡುವಂಥ ಎಲ್ಲ ಈ ಪ್ರಯತ್ನಕ್ಕೆ ನಾನು ಎಷ್ಟು ತಮಗೆಲ್ಲ ಮೆಚ್ಚುಗೆಯನ್ನು ವ್ಯಕ್ತಪಡಿಸೋ ಸಾಲಲ್ಲ. Really it's very inspiring. ನಿಮಗೆಲ್ಲ ಶುಭವನ್ನು ಕೋರಿ ಮತ್ತು ಈ ಕಪ್ಪನ್ನು ಲಾಂಚ್ ಮಾಡೋದು ಸ್ಪೋರ್ಟ್ಸ್ಗಿಂತ ಒಳ್ಳೆಯ ಕೆಲಸ, ಸ್ಪೋರ್ಟ್ಸ್ ಫೀಲ್ಡ್ಗಿಂತ ಸ್ಪೋರ್ಟ್ಸ್ಗಿಂತ ಉತ್ತಮವಾಗಿರುವಂಥ ಒಂದು ಕ್ಷೇತ್ರ ಇನ್ನೊಂದು ಇರಲಿಕ್ಕೆ ಸಾಧ್ಯವಿಲ್ಲ. ಎಲ್ಲ ವಿವಿಧತೆಯಲ್ಲಿ ಏಕತೆ ತರುವಂಥದ್ದು ಸ್ಪೋರ್ಟ್ಸ್. ಬೇರೆ ನೀವೇನೇ ಕಾರ್ಯಕ್ರಮ ಮಾಡಿರಿ ವಿವಿಧತೆ ಇದ್ದೇ ಇರುತ್ತೆ. ಆದರೆ ಸ್ಪೋರ್ಟ್ಸಲ್ಲಿ ಎಲ್ಲ ಬಣ್ಣಗಳು, ಎಲ್ಲ ಜಾತಿಗಳು, ಎಲ್ಲ ಭಾಷೆಗಳು, ಎಲ್ಲ ಧರ್ಮಗಳು ಎಲ್ಲ ಒಂದಾಗುವಂಥ ಒಂದೇ ಒಂದು ಸ್ಥಳ ಎಲ್ಲಿ ಅಂದರೆ ಅದು ಸ್ಪೋರ್ಟ್ಸ್. ಹಾಗಾಗಿ ಸ್ಪೋರ್ಟ್ಸಿಗೆ ಅಷ್ಟು ದೊಡ್ಡ ಶಕ್ತಿ ಇದೆ. ಈ ಶಕ್ತಿ ಇರುವಂಥ ಈ ಕ್ಷೇತ್ರವನ್ನು ಇನ್ನೂ ಹೆಚ್ಚೆಚ್ಚಾಗಿ ಬೆಳೆಸಿ ನಿಮ್ಮೊಂದಿಗೆ ನಾವು ಇರ್ತೀವಿ ಅಂತ ಮತ್ತೊಮ್ಮೆ ತಮಗೆ ತಿಳಿಸಿ, ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ, ನೀವು ಮಾಡೋ ಪ್ರಯತ್ನಕ್ಕೆ ನಿಮ್ಮ ಜೊತೆ ಇರ್ತೀವಿ, ಉತ್ತೇಜನ ಕೊಡೋಣ ಅಂತ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ. ಭಾರತ್ ಮಾತಾ ಕಿ ಜೈ.